ಒಂದು ಕೊಲೆಯ ಸುತ್ತ ಹೆಣೆದ ಪಕ್ಕಾ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಕವಲುದಾರಿ. ಇಡೀ ಸಿನಿಮಾದ ಕತೆ ಪೊಲೀಸ್ ತನಿಖೆಯ ಮೇಲೆ ಇದೆ. ಈ ಸಿನಿಮಾವನ್ನ ಅರ್ಥ ಮಾಡಿಕೊಳ್ಳಲು ಪ್ರೇಕ್ಷಕನ ಚುರುಕುತನವೂ ಮುಖ್ಯ. ಎಲ್ಲ ಕಮರ್ಷಿಯಲ್ ಅಂಶಗಳನ್ನ ಕಟ್ಟಿಟ್ಟು ಮಾಡಿರುವ ಈ ಸಿನಿಮಾ ಎಲ್ಲ ವರ್ಗದ ಪ್ರೇಕ್ಷಕರಿಗೆ ಇಷ್ಟ ಆಗೋದು ಕಷ್ಟ. ಸಿನಿಮಾದ ಶುರುವಿನಲ್ಲಿಯೇ ಒಂದು ಕೊಲೆ ಆಗಿರುತ್ತೆ. ಕಟ್ ಮಾಡಿದ್ರೆ ಮೆಟ್ರೋ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಮೂಳೆಗಳು ಸಿಗುತ್ತವೆ. ಟ್ರಾಫಿಕ್ ಪೊಲೀಸ್ ಆಗಿದ್ದ ಶ್ಯಾಮ್ಗೆ ಖಾಕಿ ಅಂಗಿ ತೊಡುವ ಆಸೆ ಇರುತ್ತದೆ. ಕ್ರೈಂ ಪೊಲೀಸ್ ರೀತಿ ತಾವೇ ತನಿಖೆ ಶುರು ಮಾಡುತ್ತಾರೆ. ಅಲ್ಲಿಂದ ಸಿನಿಮಾದ ಒಂದೊಂದೇ ಮುಖಗಳು ತೆರೆದುಕೊಳ್ಳುತ್ತದೆ. ನಾಯ್ಡು ಕುಟುಂಬದ ಆ ಕೊಲೆಯ ತನಿಖೆ ಪ್ರಾರಂಭ ಮಾಡುವ ಪೊಲೀಸ್ ಶ್ಯಾಮ್ಗೆ ಬೇರೆ ಬೇರೆ ಕವಲು ದಾರಿಗಳು ಸಿಗುತ್ತವೆ. ಆ ದಾರಿಯಲ್ಲಿ ಈ ಹಿಂದೆ ಪೊಲೀಸ್ ಆಗಿ ಕೆಲಸ ಮಾಡುತ್ತಿದ್ದ ಮುತ್ತಣ್ಣ ಹಾಗೂ ಪತ್ರಕರ್ತ ಕುಮಾರ್ ಪಾತ್ರ ಬರುತ್ತದೆ. ನಾಯ್ಡು ಕೊಲೆಯ ಜೊತೆಗೆ ಮತ್ತೊಂದು ಕೊಲೆ ಆಗಿರುತ್ತದೆ. ಈ ಘಟನೆಗಳನ್ನ ಬೆನ್ನು ಹತ್ತುವ ನಾಯಕ ಕೊನೆಗೂ ಕೊಲೆಗಾರನನ್ನ ಹಿಡಿಯುತ್ತಾನೆ. ಅದು ಯಾರು ಎನ್ನುವುದನ್ನ ಸಿನಿಮಾದಲ್ಲಿಯೇ ನೋಡಬೇಕು. ನಟ ರಿಷಿಗೆ ಒಂದು ಒಳ್ಳೆಯ ಪಾತ್ರ ಸಿಕ್ಕಿದೆ. ಅದನ್ನ ಅವರು ತುಂಬಾ ಚೆನ್ನಾಗಿ ಬಳಸಿಕೊಂಡಿದ್ದಾರೆ. ಪೊಲೀಸ್ ಶ್ಯಾಮ್ ಆಗಿ ಅವರು ಪ್ರತಿ ದೃಶ್ಯದ ನಟನೆಗೆ ಅಂಕವನ್ನ ಪಡೆಯುತ್ತಾರೆ. ಹಿಂದಿನ ಚಿತ್ರದಲ್ಲಿ ತಮಾಷೆ ಮಾಡುತ್ತಿದ್ದ ರಿಷಿ ಇಲ್ಲಿ ತುಂಬಾ ಗಂಭೀರವಾಗಿ ಗಮನ ಸೆಳೆಯುತ್ತಾರೆ. ನಟಿ ರೋಶ್ನಿ ಪ್ರಕಾಶ್ ಚಿಕ್ಕ ಪಾತ್ರವನ್ನ ಚೊಕ್ಕವಾಗಿ ನಿರ್ವಹಿಸಿದ್ದಾರೆ. ನಟ ಅನಂತ್‌ನಾಗ್ ಮತ್ತೊಮ್ಮೆ ತಮ್ಮ ಪ್ರಬುದ್ಧ ನಟನೆ ಮೂಲಕ ಪ್ರೇಕ್ಷಕರ ಚಪ್ಪಾಳೆಯನ್ನ ಪಡೆಯುತ್ತಾರೆ. ಮುತ್ತಣ್ಣ ರೋಲ್ ಅವರಿಗೆ ಹೇಳಿ ಮಾಡಿಸಿದ ಹಾಗಿದೆ. ಅಚ್ಯುತ್ ಕುಮಾರ್ ಮತ್ತು ಸಂಪತ್ ಕುಮಾರ್ ಎಂದಿನಂತೆ ಅಭಿನಯ ಚತುರರು ಅಂತ ಸಾಬೀತು ಮಾಡಿದ್ದಾರೆ. ಸುಮನಾ ರಂಗನಾಥ್, ಆರ್ ಜೆ ಸಿರಿ, ಸಮನ್ವಿತಾ ಶೆಟ್ಟಿ ಎಲ್ಲ ಪಾತ್ರಗಳು ಅಚ್ಚುಕಟ್ಟಾಗಿವೆ. ಅದ್ವೈತ ಗುರುಮೂರ್ತಿ ಸಿನಿಮಾಟೋಗ್ರಫಿಯಲ್ಲಿ ಚಿತ್ರದ ಅಂದವನ್ನ ಹೆಚ್ಚು ಮಾಡಿದೆ. ಪ್ರತಿ ದೃಶ್ಯವನ್ನ ಅವರು ಹೆಚ್ಚು ಸುಂದರವಾಗಿ ತೋರಿಸಿದ್ದಾರೆ. ಅನೇಕ ಬಾರಿ ಕತ್ತಲು ಹಾಗೂ ಬೆಳಕಿನ ಆಟವನ್ನ ಆಡ್ತಾರೆ. ಚರಣ್ ರಾಜ್ ಹಿನ್ನೆಲೆ ಸಂಗೀತ ಇಂಪಾಗಿದೆ. ಹಾಡುಗಳು ಕೂಡ ಹೊಸದಾಗಿವೆ. ಕವಲುದಾರಿ ಸಿನಿಮಾ ಅವಧಿ ಸ್ವಲ್ಪ ಹೆಚ್ಚಾಯ್ತು ಅನಿಸುತ್ತೆ. ಸೆಕೆಂಡ್ ಹಾಫ್ ಕೊನೆ ಕೊನೆಗೆ ಪ್ರೇಕ್ಷಕರ ತಾಳ್ಮೆ ಪರೀಕ್ಷೆ ನಡೆಯುತ್ತದೆ. ನಿರ್ದೇಶಕ ಹೇಮಂತ್ ರಾವ್ ಮೇಕಿಂಗ್ ಸ್ಟೈಲ್ ಚೆನ್ನಾಗಿದೆ. ಆದ್ರೆ ಸಿನಿಮಾ ನೋಡುವವರಿಗೆ ಒಂದಷ್ಟು ಮನರಂಜನೆಯನ್ನ ಅವರು ನೀಡಬೇಕು. ಚಿತ್ರದಲ್ಲಿ ಇರುವ ಕೆಲ ಅಂಶಗಳು ಗೊಂದಲವನ್ನ ಮೂಡಿಸುತ್ತವೆ. ಕವಲುದಾರಿ ಒಂದು ಒಳ್ಳೆಯ ಸಿನಿಮಾ. ಆದ್ರೆ ಸಾಮಾನ್ಯ ಪ್ರೇಕ್ಷಕರಿಗೆ ಚಿತ್ರ ಇಷ್ಟ ಆಗೋದು ಅನುಮಾನ. ಮನರಂಜನೆ ದೃಷ್ಟಿಯಿಂದ ಈ ಸಿನಿಮಾಗೆ ಹೋದ್ರೆ ನಿರಾಸೆ ಖಂಡಿತ. ಕ್ರೈಮ್ ಥ್ರಿಲ್ಲರ್ ಇಷ್ಟಪಡುವವರಿಗೆ ಈ ಸಿನಿಮಾ ನೋಡಿ ಖುಷಿ ಪಡಬಹುದು. ಬಹುಮುಖ್ಯವಾಗಿ ಇದು ಮಲ್ಟಿಪ್ಲೆಕ್ಸ್ ಸಿನಿಮಾವಾಗಿ ಮಾತ್ರ ನಿಲ್ಲುತ್ತದೆ. ಕವಲುದಾರಿ ಪುನೀತ್ ರಾಜ್‌ಕುಮಾರ್ ನಿರ್ಮಾಣದ ಮೊದಲ ಸಿನಿಮಾ.